ವಿದ್ಯಾರ್ಥಿನಿಯನ್ನ ಹದಿಮೂರು ಹದಿನಾಲ್ಕು ಬಾರಿ ಚುಚ್ಚಿ ಕೊಲ್ಬೋದು, ಇದು ಕ್ಯಾಂಪಸ್ ಅಲ್ಲಿ ನಡೆಯಕ್ಕೆ ಸಾಧ್ಯನಾ? ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಧೈರ್ಯ ಆ ಫಯಾಜ್ಗೆ ಹೇಗೆ ಬಂತು? ಎರಡ್ ಸಾವಿರದ ಹದಿಮೂರರಿಂದ ಇವತ್ತಿನ ತನಕ ಯಾವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾರೆ, ಇಂಥ ಸಂದರ್ಭದಲ್ಲಿ ಸಮಾಜದ್ರೋಹಿ ಮತ್ತು ದೇಶದ್ರೋಹಿಗಳ ಕೈ ಮೇಲಾಗ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಯಾರು ದೇಶದ್ರೋಹಿಗಳ ಸಂಘಟನೆ ಇದೆ, ಸಮಾಜದ್ರೋಹಿಗಳ ಸಂಘಟನೆ ಇದೆ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ, ಇವರು ನಮ್ಮ ಹಿಂದೂ ಯುವಕರನ್ನ ಕೊಲೆ ಮಾಡ್ತಾ ಇದ್ರು, ಹಲ್ಲೆ ಮಾಡ್ತಾ ಇದ್ರು. ಹಿಂದೂ ಯುವತಿಯರಿಗೆ ಲವ್ ಜಿಹಾದಿನ ಆಮಿಷವನ್ನ ಒಡ್ಡಿ ಅವರನ್ನ ಆ ಬಲೆಯಲ್ಲೇ ಬೀಳಿಸ್ತಾ ಇದ್ರು. ಅಂತವರನ್ನ ಕ್ಯಾಬಿನೆಟ್ಗೆ ತಂದು ಅಂತ ಕೇಸ್ಗಳನ್ನ ವಾಪಸ್ ಪಡೀಲಾಯ್ತು. ನಾವೆಲ್ಲರೂ ಹೋರಾಟ ಮಾಡಿದ್ವಿ, ಇಂಥ ಭಯೋತ್ಪಾದಕರು, ಇಂಥ ಸಮಾಜ ದ್ರೋಹಿಗಳು ಜೈಲಿನಿಂದ ಆಚೆ ಬಂದ್ರೆ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಆಗುತ್ತೆ, ಯುವಕರ ಕೊಲೆ ಆಗುತ್ತೆ, ಯುವತಿಯರ ಮಾರಣ ಕೊಲೆ ಆಗುತ್ತೆ ಅನ್ನುವಂಥದನ್ನ ಹೋರಾಟ ಮಾಡಿದ್ವಿ.